ದೇವಿ ಪಾವನ ಚರಿತೆಯೇ, ದೇವಿಯೇ ಪಾವನ ಚರಿತೆಯೇ, ನೀನೇ ಕಾವುದು ಕರುಣದಿ ನಮ್ಮನೋನಾದಿ. ಭಾವಶುದ್ಧಿಯೋಳೆಂದು ಪದವ, ಭಾವಶುದ್ಧಿಯೋಳೆಂದು ಪದವ ತಾಯೇ ನಾವು ಮುರಿಗೋಳೆವೋ ಕರುಣಿಸ ಭಯವ. ದೇವಿ ಹೇ ಪಾವನ ಚರಿತೆ ಜಯ ಜಯ.
ಜಯ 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 ಜಯ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಿಕೆ ದೇವಿ ನಾರಾಯಣಿ ನಮೋಸ್ತುತೆ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ.
ಏಳಿರಿ ಹರೆ ಕರಾಚರು ತಾಳಿ ಭೈರವ ಸುರಪ ಮುಖ್ಯರು, ತಾಳಿ ಭೈರವ ಸುರಪ ಮುಖ್ಯರು, ಬೇಡಬಾರದೆ ಬಂದ ಕಷ್ಟವ ಕೇಳಿಗುಂಗೆ ಏಳಿ.
ಮಕ್ಕಳು ಏಳಿರಿ, ಎದ್ದೇಳಿರಿ, ಧೈರ್ಯ ತಾಳಿರಿ.
ಅಮ್ಮ ಸರಿ.
ನಿಮ್ಮೆಲ್ಲರ ತೇಜೋಶಕ್ತಿ ನಭಾಮಂಡಲಕ್ಕೆ ಸದಾಗ ಅಷ್ಟಭುಜೆಯಾಗಿ ನಿಮ್ಮ ಮುಂದೆ ಪ್ರತ್ಯಕ್ಷಳಾಗಿದ್ದೇನೆ. ಬ್ರಹ್ಮ ಸೃಷ್ಟಿಯಲ್ಲಿ ಚ್ಯುತಿಯಾಯಿತೆ ಮಗನೇ.
ಅಮ್ಮ ಹೌದಮ್ಮ.
ನಾರಾಯಣ ಪಾಲಿಸುವುದಕ್ಕೆ ಅಸಾಧ್ಯವಾಯಿತೆ.
ತಾಯೇ. ಹೌದಮ್ಮ.
ಮಹೇಶ್ವರ ಕಾಲಾಂತರಕ್ಕೆ ಲಯಗೊಳಿಸುವುದಕ್ಕೆ ಅಸಾಧ್ಯವಾಯಿತೆ.
ಜನನಿ ಹೌದಮ್ಮ.
ಇಂದ್ರಾದಿ ಸಮರಸರೇ, ಋಷಿಮುನಿಗಳೇ, ಏಳಿರಿ, ಎದ್ದೇಳಿರಿ. ಯಾರಿಂದ ಕಷ್ಟ ಬದಗಿ ಬಂತು ನಿರ್ಭೀತಿಯಿಂದ ಹೇಳಿಕೊಳ್ಳಿರಿ ಮಕ್ಕಳೇ.
ಅಮ್ಮ.
ಮಾತೆಲಾಲಿಸು ಘಳಮಗಿಜ ವಿಧಾತ ನಿತ್ತಿಗವರ ಬಲದಿ ಸುರವಾತವೆಲ್ಲವ ದೆಸೆಗೆಡಿಸಿ ನಿರ್ಭೀತಿಯಿಂದ ಜನನೀ.
ಅಮ್ಮ, ನಿಂತಲ್ಲಿಂದಲೇ ಎಲ್ಲವನ್ನೂ ತಿಳಿಯಬಲ್ಲಂತಹ ಜ್ಞಾನವಂತಳು ನೀನು.
ನಾರಾಯಣ ಸರಿ.
ಆದರೂ ಮಕ್ಕಳಾದ ನಮ್ಮ ಬಾಯಿಂದಲೇ ಕೇಳಿ ತಿಳಿಯಬೇಕೆಂದು ಮನಸ್ಸಾಯಿತೆ.
ಹ್ಮ್
ನಮ್ಮ ಕಷ್ಟದ ಸ್ಥಿತಿಯನ್ನು ಹೇಳಿಕೊಳ್ಳುತ್ತೇವಮ್ಮ.
ಏನು?
ಶೋಣಿತ ಪಟ್ಟಣದ ಅಧಿಕಾರಿ ಮಾಲಿನಿಯ ಸುತನಾದ ಮಹಿಷನೆನ್ನುವ ಅಸುರ ವಿಧಾತನು ನೀಡಿದಂತಹ ವರವನ್ನು ಸ್ವಾರ್ಥಕ್ಕಾಗಿ ಉಪಯೋಗಿಸಿಕೊಂಡ.
ಹ್ಮ್ ಸರಿ. ಹ್ಮ್
ಎಲ್ಲಿ ನೋಡಿದರೂ ಅನ್ಯಾಯ ಅಧರ್ಮವನ್ನೇ ಮಾಡಿದ.
ಸರಿ.
ಮೂರು ಲೋಕವನ್ನು ಸ್ವಾಧೀನಪಡಿಸಿದ.
ಹ್ಮ್ ಹ್ಮ್
ದೇವತೆಗಳಿಗೆ ದಿಕ್ಕು ದೆಸೆ ಇಲ್ಲದಂತಾಗಿದೆ. ಕೊಲ್ಲುವುದಕ್ಕೆ ನಮ್ಮಿಂದ ಮೂರು ಮೂರ್ತಿಗಳಿಂದ ಸಾಧ್ಯವಿಲ್ಲ.
ಹ್ಮ್
ಮಹಿಷನ ಬಾಧೆ ತಾಯೇ, ಮಹಿಷನ ಬಾಧೆ.
ಮಹಿಷನ ಬಾಧೆ.
ಅರಿತೆ ನರಿತೆ ಕಂಡು ತುರುಟ ಮಗಿಜ ಸರಸಿರು ಕಪಬನ ಬರದೆ ಸುರರನ್ನು ಸೋಲಿಸಿ ನೆನೆ ಪದದಿಂದಲೇ ಮೆರವನೆ ಖಳನಾಗದಿ.
ಹರಿಹರ ಬ್ರಹ್ಮ ಇಂದ್ರಾದಿ ಸುಮನಸರಿ ದುರುಳ ಮಹಿಷರಿಂದ ನಿಮಗೆಲ್ಲರಿಗೂ ಬಾಧೆಯಾಯಿತೆ.
ಹೌದಮ್ಮ.
ವಿಧಾತನವರೆಯಿಂದ ಕೊಬ್ಬಿದನೆಯೇ ದರಿಯ ಧರ್ಮ ನಾಶವಾಯಿತೆ, ಸ್ವರ್ಗಕ್ಕೆ ಚ್ಯುತಿಯಾಯಿತೆ.
ನಿಜ. ಹೌದು.
ಹೆದರಬೇಡಿ, ಬೆದರಬೇಡಿ. ಅಂತ ದುಷ್ಟ ಮಹಿಷನನ್ನು ನಾನು ಮಾಡಿಸಿಕೊಡ್ತೇನೆ.
ಶಂಕದುರ್ಗಾಚಾರಿದ್ದಾರೆ.
ಸಂಘದುರ್ಗಾದಿಗಳೇ,
ಶಕತುರ್ಗತಿರ ಎರಡು ದರ್ಪವ ಬಿಕ್ಕಲಿಗೆ
ಹರಿಹರ ಬ್ರಹ್ಮ ದುರುಳ ಮಹಿಷರೊಂದಿಗೆ ಶಂಕಾಸುರ, ದುರ್ಗಾಸುರ, ಚಾಮರಾಸುರ ಮುಂತಾದ ದುಷ್ಟರೊಡಗೊಂಡಿದ್ದಾನೆಯೇ. ಅಂತ ದಾನವರನ್ನು ನಾನು ಸಿದ್ಧಪಡಿಸಿಕೊಡುತ್ತೇನೆ.
ಜಯ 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 ಜಯ
ಎನಲು ಜಯ ಜಯವೆಂದು
ಜಯ
ಜಯ ಜಯವೆಂದು ಸಕಲರು ಮಳಿಯಲಾಗಿ
ಜಯ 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 ಜಯ
ವಿಶ್ವಕರ್ಮನು ಘನದರದಿ ಶೋಭಿಸುವ ಭೂಷಣ ವಸನ ವರ್ಪಿಸಗೋ.
ವಿಶ್ವಕರ್ಮನು ಘನದರದಿ ಶೋಭಿಸುವ
ಓ ಭೂಷಣ,
ಭೂಷಣ ವಸನ ವರ್ಪಿಸವು. ಜಯ ಜಯ
ಜಯ ಜಯ ಜಯ ಜಯ
ಜಯ ಜಯ
ಜಯ ಜಯ ಜಯ ಜಯ
ಜಯ ಜಯ ಜಯ ಜಯ.
ಜಯ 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 ಜಯ.
ಜಯ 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 ಜಯ.
ಮೂರು ಮೂರ್ತಿಗಳಾದ ನಮ್ಮ ಮುಖದಿಂದ ಹೊರಟ ತೇಜಸ್ಸು, ದಿಕ್ಪಾಲಕರ ಮುಖದಿಂದ ಹೊರಟ ತೇಜಸ್ಸು ನಭವನ್ನು ಸೇರಿ ಅಲ್ಲಿ ಒಂದಾಯಿತು. ಆ ಕ್ಷಣವೇ ಆ ತೇಜಸ್ಸು ಸ್ತ್ರೀ ರೂಪದಿಂದ ಧರೆಗಿಳಿಯುವಾಗ ಅಮ್ಮ ನಿರಾಭರಣ ಸುಂದರಿಯಾಗಿದ್ರು. ಅಂತಹ ಅಮ್ಮನಿಗೆ ಬೇಕಾದಂತಹ ವಸನ, ಭೂಷಣ, ಚಿನ್ನಾಭರಣ ಮೊದಲಾದವುಗಳನ್ನೆಲ್ಲ ವಿಶ್ವಕರ್ಮರು ಕೊಟ್ಟು ಕಳುಹಿಸಿರ್ತಾರೆ. ಸುರ ನಾರಿಯರೆಲ್ಲ ಸೇರಿ ಬೇಕಾದ ರೀತಿಯಲ್ಲಿ ವಿಧ ವಿಧವಾಗಿ ಅಮ್ಮನನ್ನು ಶೃಂಗರಿಸಿ ಆಗಿದೆ. ನಮ್ಮ ಮಾತನ್ನು ಕೇಳಿ ಕೋಪದಿಂದ ಮಹಿಷನಲ್ಲಿ ಹೋರಾಡುತ್ತೇನೆ ಎಂದು ಮಾತೆ ಹೊರಟು ನಿಂತಿದ್ದಾರೆ. ಹೋರಾಡುವಲ್ಲಿ ಅಮ್ಮನಿಗೆ ಯಾವುದೇ ಆಯುಧಗಳ ಅಗತ್ಯವಿಲ್ಲ. ಆದರೂ ನಮ್ಮ ನಮ್ಮ ಆಯುಧಗಳಿಗೊಂದು ಬೆಲೆ ಬರಬೇಕಾದ್ರೆ ಅದು ಮಾತೆಯ ಕೈ ಸೇರಿದರೆ ಚೆನ್ನಲ್ವೇ. ನಮ್ಮ ನಮ್ಮ ಆಯುಧಗಳನ್ನು ಕಾಣಿಕೆ ರೂಪವಾಗಿ ಮಾತೆಗೆ ಅರ್ಪಿಸೋಣ.
ಕೊಡೋಣ.
ವನಜನಾಭನು ಕರದ ಚಕ್ರವಾದ
ಅಮ್ಮ, ಇದು ಈ ಸುದರ್ಶನ, ಸ್ವೀಕರಿಸಿಕೊಳ್ತಾಯಿ.
ತ್ರಿನಯನಾಗ ತ್ರಿಶೂಲವನು ಸಕಲ
ದುಷ್ಟನವಧಿಗಾಗಿ ತ್ರಿಶೂಲವಮ್ಮ.
ಕನಕ ಗರ್ಭನು ಬ್ರಹ್ಮದಂಡವನು
ಮಹಿಷವಧೆಗಾಗಿ ಇದೋ ಬ್ರಹ್ಮದಂಡವನ್ನಿಟ್ಟಿದ್ದೇವೆ ತಾಯಿ.
ಸುರಪ ಮುಖ್ಯರು ಶಕ್ತಾಯುಧವಾಗ
ಮಹಿಷನವಧಿಗಾಗಿ ವಜ್ರಾಯುಧವು ಸ್ವೀಕರಿಸುತ್ತಾಯೇ.
ಶ್ರೀದೇವಿ ಪದ ತಲಕರ್ಪಿಸಲು
ಜಯ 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 ಜಯ
ಎನಲು ಜಯ ಜಯ.
ಜಯ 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 ಜಯ
ಜಯ ಜಯ
ಜಯ ಜಯ
ಜಯ ಜಯ
ಜಯ ಜಯ ಜಯ ಜಯ
ಜಯ ಜಯ.
ಜಯ ಜಯ
ಜಯ ಜಯ.
ಜಯ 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 ಜಯ.
ಜಯ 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 ಜಯ.
ನಾವೆಲ್ಲರೂ ನೀಡಿದಂತಹ ಆಯುಧಗಳನ್ನು ಅಷ್ಟಭುಜಗಳಲ್ಲಿ ಧರಿಸಿಕೊಂಡು ಸಕಲ ಸಿದ್ಧತೆಯೊಂದಿಗೆ ಮಹಿಷಾಸುರನಲ್ಲಿ ಹೋರಾಟಕ್ಕೆಂದು ಮಹಾಮಾತೆ ಹೊರಟು ನಿಂತಿದ್ದಾರೆ. ಹೋಗುವಾಗ ಅಮ್ಮ ಕಾಲ್ನಡಿಗೆಯಿಂದ ಹೋಗಬಾರದು ಎಂಬ ಉದ್ದೇಶದಿಂದ ತಾಯಿಗೆ ವಾಹನವಾಗಿ ಮೃಗರಾಜನಾಗಿ ನಾನೇ ಬರುತ್ತೇನೆ ಎಂದು ಪರ್ವತರಾಜ ಹೇಳಿದ್ದಾನೆ. ಅಮ್ಮ ಹೊರಟಾಗಿದೆ. ಪರ್ವತರಾಜ ಎಲ್ಲಿದ್ದಾನೆ? ಅದೋ ಮೃಗರಾಜನಾಗಿ ಬರ್ತಿದ್ದಾನೆ, ಬರ್ತಿದ್ದಾನೆ. ಬಾ ಬಾ.
ಸಿಂಹವಾಹಿನಿಯಾಗಿ ದೇವಿ
ಹರಿಹರ ಬ್ರಹ್ಮ ಇಂದ್ರಾದ ಸಮರಸರಿ ದುರುಳ ಮಹಿಷನ ವಧೆಗಾಗಿ ನೀವು ಕೊಟ್ಟಂತಹ ಆಯುಧವನ್ನು ಅಷ್ಟಭುಜ ಅಲಂಕರಿಸಿಕೊಂಡಂತಾಯಿತು. ನಿಮ್ಮೆಲ್ಲರ ಜಯಘೋಷದಂತೆ ದುಷ್ಟ ಮಹಿಷನ ವಧೆಗಾಗಿ ಸಿಂಹ ವಾಹಿನಿ ಆಗ್ತದೆ, ಸಿಂಹ ವಾಹಿನಿ ಆಗ್ತದೆ, ಸಿಂಹ ವಾಹಿನಿ ಆಗ್ತದೆ.